UPSC ಪರೀಕ್ಷೆಯಲ್ಲಿ ಪಾಸಾಗಲೇಬೇಕು ಅನ್ನೋ ಆಸೆ ಹೊತ್ತು ಹಗಲು ರಾತ್ರಿ ಓದಿ ಸದ್ಯ ಈಗ ಉತ್ತಮ ಘಟ್ಟಕ್ಕೆ ತಲುಪಿದ್ದಾರೆ. ಇವರ ಸಾಧನೆಯ ಹಿಂದಿನ ಒಂದೊಂದು ಕಥೆಯೂ ರೋಚಕವಾಗಿದೆ. ಹಾಗಾದ್ರೆ ಬನ್ನಿ, UPSCಯಲ್ಲಿ ಪಾಸಾಗಿರುವಂತಹ ಇವರ ಯಶೋಗಾಥೆ ನೋಡ್ಕೊಂಬರೋಣ. ನಿರಂತರ ಶ್ರಮ, ಅಚಲ ನಂಬಿಕೆ ಹಾಗೂ ಆತ್ಮವಿಶ್ವಾಸವಿದ್ದರೆ ಜಗತ್ತನ್ನೇ ಗೆಲ್ಲಬಹುದು ಎಂಬುದು ಸರ್ವಕಾಲಿಕ ಸತ್ಯ. ಅದೇ ರೀತಿ ಈ ಮೂರು ತತ್ವಗಳನ್ನು ನಂಬಿ ಪೊಲೀಸ್ ಕೆಲಸದ ನಡುವೆಯೂ ನಗರದ police sub inspector Shantappa Jademmanavar UPSC ಪರೀಕ್ಷೆ ಬರೆದು ಉನ್ನತ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಪರೀಕ್ಷೆಯಲ್ಲಿ ಶಾಂತಪ್ಪ ಅವರು 644ನೇ ರ್ಯಾಂಕ್ ಪಡೆದಿದ್ದಾರೆ. ಇವರು ಕನ್ನಡದಲ್ಲೇ ಪರೀಕ್ಷೆ ಬರೆದಿದ್ದರು ಎಂಬುದು ಹೆಗ್ಗಳಿಕೆ. 2016ರಲ್ಲಿ ಪೊಲೀಸ್ ಇಲಾಖೆಗೆ ನೇಮಕಗೊಂಡ ಶಾಂತಪ್ಪ ಮೂಲತಃ ಬಳ್ಳಾರಿಯವರು. ಬಳ್ಳಾರಿಯ ಮುನಿಸಿಪಾಲ್ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಯುಸಿ ಮುಗಿಸಿದ್ದಾರೆ. ಕೋಚಿಂಗ್ ಇಲ್ಲದೆ UPSC ಪರೀಕ್ಷೆಯಲ್ಲಿ ಸಾಧನೆ. UPSC ಪರೀಕ್ಷೆಯಲ್ಲಿ ಸೌಭಾಗ್ಯ ಎಸ್. ಬೀಳಗಿಮಠ ರಾಜ್ಯಕ್ಕೆ 101ನೇ ರ್ಯಾಂಕ್ ಪಡೆಯುವ ಮೂಲಕ ಟಾಪರ್ ಆಗಿದ್ದಾರೆ. ದಾವಣಗೆರೆಯವರಾದ ಸೌಭಾಗ್ಯ ಅವರು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ಅಗ್ರಿ ಪದವಿ ಪಡೆಯುತ್ತಿದ್ದಾರೆ. 2018ರಲ್ಲೇ ಧಾರವಾಡಕ್ಕೆ ಐಎಎಸ್ ಮಾಡುವ ಕನಸು ಹೊತ್ತು ಬಂದ ಸೌಭಾಗ್ಯ ಇದೀಗ ಅಂದುಕೊಂಡ ಗುರಿಯನ್ನ ಸಾಧಿಸಿದ್ದಾರೆ. ಯಾವುದೇ ಐಎಎಸ್ ತರಬೇತಿಯನ್ನ ಪಡೆಯದೆ ಸೌಭಾಗ್ಯ ಇದೀಗ ರಾಜ್ಯಕ್ಕೆ 101ನೇ ರ್ಯಾಂಕ್ ಪಡೆಯುವ ಮೂಲಕ ವಿಶೇಷ ಸಾಧನೆ ಮಾಡಿದ್ದಾರೆ. ವಿಜಯಪುರದ ವಿಜೇತಾಗೆ 100ನೇ ರ್ಯಾಂಕ್. ವಿಜೇತ ಭೀಮಸೇನ ಹೊಸಮನಿ ಎಂಬುವರು UPSC ಪರೀಕ್ಷೆಯಲ್ಲಿ ದೇಶಕ್ಕೆ 100ನೇ ಸ್ಥಾನ ಪಡೆದಿದ್ದಾರೆ. ವಿಶಿಷ್ಟ ಸಾಧನೆ ಮಾಡಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಸದ್ಯ ಹುಬ್ಬಳ್ಳಿ ನಿವಾಸಿಯಾಗಿರುವ ವಿಜೇತ ಹೊಸಮನಿಯವರು 2019ರಿಂದ ಸತತ 3 ಬಾರಿ UPSC ಪರೀಕ್ಷೆಗೆ ಕುಳಿತು 4ನೇ ಬಾರಿಗೆ ಪೂರ್ವಭಾವಿ ಹಾಗೂ ಮುಖ್ಯ ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಪಡೆದರು. ಮಗಳ ಸಾಧನೆಗೆ ತಂದೆ ಭೀಮಸೇನ ಹೊಸಮನಿ ಸಂತಸ ವ್ಯಕ್ತಪಡಿಸಿದ್ದಾರೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.